They are going to
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ಡಿಸೆಂಬರ್ ಬಂತು ಅಂದರೆ ಕ್ರಿಸ್ಮಸ್ ಕ್ರಿಸ್ಮಸ್ ಕ್ರಿಸ್ಮಸ್. ನನ್ನ ಮಗನೂ ಕ್ರಿಶ್ಚಿಯನ್ ಸ್ಕೂಲಲ್ಲಿರೋದ್ರಿಂದ ಅವನಿಗೂ ಕ್ರಿಸ್ಮಸ್ ಫೆಸ್ಟಿವಲ್ ನಡೀತಾ ಇರುತ್ತೆ. ಹಾಗಾಗಿ ಫಸ್ಟ್ ಅವನು ಇದ್ದಿದ್ದ ಸ್ಕೂಲೂ ಕ್ರಿಶ್ಚಿಯನ್ಸ್ದೇ. ಇವಾಗ ಆ ಸ್ಕೂಲ್ ಬೇಡ ಅಂತ ಹೇಳಿ ಬೇರೆ ಸ್ಕೂಲ್ ಚೇಂಜ್ ಮಾಡಿದ್ದೆ, ಅದು ಕೂಡ ಕ್ರಿಶ್ಚಿಯನ್ಸೇ. ಫಸ್ಟು ನಮ್ಮೂರ ಪಕ್ಕದಲ್ಲಿ ಅರಕೆರೆ ಅಂತ ಇದೆ, ಅಲ್ಲಿ ಜೀವೋದಯ ಅಂತ ಕ್ರಿಶ್ಚಿಯನ್ ಸ್ಕೂಲು. ಅಲ್ಲಿ ಎಲ್ ಕೆ ಜಿಯಿಂದ ಫಿಫ್ತ್ ತನಕನೂ ಓದ್ದ. ಅಲ್ಲಿ ಸ್ವಲ್ಪ ಮಕ್ಕಳೆಲ್ಲ ಹೆಚ್ಚಿಗೆ ಆದರು, ಸ್ವಲ್ಪ ಕ್ರೌಡ್ ಜಾಸ್ತಿ ಆಯಿತು ಅಂತ ಹೇಳಿ ಇಲ್ಲಿ ನಮ್ಮೂರಿಂದ ಒಂದು ಹನ್ ಹತ್ತು ಕಿಲೋಮೀಟ್ರು ಅನಿಸುತ್ತೆ, ಅಲ್ಲಿ ಬನ್ನೂರು ಪಕ್ಕದಲ್ಲಿ ರಂಗಾಚಾರಿ ಉಂಡಿ ಅಂತ ಇದೆ, ಅಲ್ಲಿ Santhome public English medium school, ಅದು ಕೂಡ ಕ್ರಿಶ್ಚಿಯನ್ಸ್ದು. ಅಂದರೆ ಎರಡು ಒಬ್ರದೇ, ಅಂದರೆ ಎರಡು ಇನ್ಸ್ಟಿಟ್ಯೂಟ್ಗಳು ಒಬ್ಬರೇ ನಡೆಸ್ತಾ ಇರೋದು. ಅಲ್ಲಿ ಅರ್ಕೆರೆಯಲ್ಲಿ ಜೀವೋದಯ ಅಂತ ಇರೋದು ಅದು ಸ್ಟೇಟ್ ಸಿಲೆಬಸ್ಸು. ಇಲ್ಲಿ ಸ್ಯಾಂಥೋಮ್ ಅನ್ನೋ ಸ್ಕೂ school C B S C syllabus. ಹಾಗಾಗಿ ಎರಡು ಕ್ರಿಶ್ಚಿಯನ್ಸ್ದೇನೆ. ಇಲ್ಲಿ ಕ್ರಿಸ್ಮಸ್ ಬಂತು ಅಂದರೆ ಇವರು ಕ್ರಿಸ್ಮಸ್ಸೇ ಕ್ರಿಸ್ಮಸ್ ಅಂದ್ಕೊಂಡು ಮಾಡ್ತಾಯಿರ್ತಾರೆ. ಇವಾಗ ಇವ್ರಿಗೆ ಆರೋರಾ ಅಂತ ಫಂಕ್ಷನ್ನು, ಅಂದರೆ ಕ್ರಿಸ್ಮ ಮೆರಿ ಕ್ರಿಸ್ಮಸ್ ಅಂದ್ಬಿಟ್ಟು ಆರೋರಾ ಅಂತ ಹೇಳಿ ಮಾಡ್ತಾರೆ. ಆರೋರಾ ಅಂತ ಫಂಕ್ಷನ್ ಮಾಡ್ತಾರೆ ಕ್ರಿಸ್ಮಸ್ ಟೈಮಲ್ಲಿ. ನೋಡಿ, ನನ್ನ ಮಗ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಎಲ್ಲ ಬರೀ ಅವ್ರದ್ದೇನೆ ಸಾಂಗು, ನಮ್ಮ ಸಾಂಗ್ ಒಂದೂ ಇರಲ್ಲ, ಬರೀ ಕ್ರಿಶ್ಚಿಯನ್ಸ್ದೇನೆ. ಆಮೇಲೆ ಪೇರೆಂಟ್ಸ್ಗಳಿಗೆ ಗೇಮ್ಗಳು ಚೆನ್ನಾಗಿ ಮಾಡಿಸ್ತಾರೆ. ನಮಗಂತೂ ತುಂಬ ಇಷ್ಟಪಟ್ಟು ಗೇಮ್ಗಳೆಲ್ಲ ಆಡಿದ್ವಿ, ಚೆನ್ನಾಗಿತ್ತು. ಪಾಪ ಕೆಲವರು ಓಡಿ ಬಿದ್ದಿದ್ದಾರೆ, ಸದ್ಯಕ್ಕೆ ಏನೂ ಏಟಾಗಿಲ್ಲ. ಇದು ತರಕಾರಿ ಮೇಳ. ತರಕಾರಿ ಮೇಳದಂದರೆ ಅವ್ರದ್ದು ಸ್ಕೂಲ್ದು ಫೋಟೋಸ್ಗಳು ಸಿಗಲಿಲ್ಲ ನನಗೆ. ಇದು ಮನೆಯಲ್ಲಿ ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆವಾಗ ಫೋಟೋ ತೊಗೊಂಡಿದ್ದು. ಎಲ್ಲ ತರಕಾರಿಗಳು ಇದು ರಾತ್ರಿ ತಂದಿಟ್ಕೊಂಡಿದ್ದು, ಬೆಳಗ್ಗೆ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಎಲ್ಲ ತೊಗೊಂಡಿದ್ದ, ಇನ್ನೂ ಎಲ್ಲ ಇದ್ದಿದ್ದು ಅದು ಫೋಟೋ ಸಿಕ್ಕಿಲ್ಲ. ಇವಾಗ ರಾತ್ರಿ ಎಷ್ಟು ತಂದಿದ್ದ ಅಷ್ಟು ಮಾತ್ರ ಸಿಕ್ಕಿದೆ. ತುಂಬ ಚೆನ್ನಾಗಿ ಅರ್ನ್ ಮಾಡಿದ್ದ ತರಕಾರಿ ಮೇಳದಲ್ಲಿ. ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಗೆ ತುಂಬ ಚೆನ್ನಾಗಿ ತೊಗೊಂಡು ಖಾಲಿಯಾಗಿತ್ತು. ಎಲ್ಲ ತರಕಾರಿನೂ ಹೋಗಿತ್ತು. ಕೊತ್ತಂಬರಿ ಸೊಪ್ಪು ಮತ್ತು ಅಷ್ಟೇ ಉಳಿದಿದ್ದು, ಇನ್ಯಾವುದೂ ಉಳಿದಿರಲಿಲ್ಲ, ಎಲ್ಲನೂ ತೊಗೊಂಡ್ಬಿಟ್ಟಿದ್ರು. ತುಂಬ ಚೆನ್ನಾಗಿ ಬಂದಿತ್ತು. ಅವರು ಸ್ಕೂಲಿಂದ ಫೋಟೋಸ್ ಕಳಿಸಿದರೆ ಸೇ ಶೇರ್ ಮಾಡ್ತಿದ್ದೆ. ಇದು ಒಂದು ಪ್ರಾಜೆಕ್ಟ್, ಪ್ರಾಫಿಟ್ ಆ್ಯಂಡ್ ಲಾಸ್ದು, ಚೆನ್ನಾಗಿ ಮಾಡಿದ್ದ. Okay okay. ಇದಾದಮೇಲೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಸಂಜೆ ನೋಡಿ ಸೂರ್ಯ ಮುಳುಗೋ ಟೈಮ್ನಲ್ಲಿ ಹೇಗೆ ಕಾಣಿಸ್ತಾ ಇದ್ದಾನೆ, ತುಂಬ ಚೆನ್ನಾಗಿದೆ ಅಲ್ವಾ. ಅದೇ ನಮ್ಮ ಮನೆ ಪಕ್ಕ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿದ್ನಲ್ಲ, ಪಪ್ಪಾಯ ಬದನೆಕಾಯಿ ಗಿಡ ಎಲ್ಲ, ಅಲ್ಲಿ ಎಲ್ಲ ಸ್ವಲ್ಪ ಕಳೆ ಬೆಳೆದ್ಬಿಟ್ಟಿತ್ತು. ಎಲ್ಲ ಅದನ್ನು ಕಳೆ ಕ್ಲೀನ್ ಮಾಡೋಣ ಅಂತ ಹೇಳಿ ನನ್ನ ಮಗನಿಗೂ ರಜಾ ಇತ್ತಲ್ಲ, ಅಂದರೆ ಅವನಿಗೆ ಕ್ರಿಸ್ಮಸ್ಸಿಂದ ಕ್ರಿಸ್ಮಸ್ ತ್ರೀ ಫೋರ್ ಡೇಸ್ ಇದೆ ಅಂತ ಫಂಕ್ಷನ್ ಮಾಡಿ ರಜಾ ಕೊಟ್ಟರೆ ಇನ್ನು ಅವನಿಗೆ ಜಾನ್ವರಿ ಸೆಕೆಂಡಿಂದನೇ ಅವನಿಗೆ ಕ್ಲಾಸ್ ಸ್ಟಾರ್ಟ್ ಆಗೋದು. ಹಾಗಾಗಿ ಅವತ್ತು ಸ್ವಲ್ಪ ಅವ್ನು ಫ್ರೀ ಇದ್ನಲ್ಲ, ಅವನು ಕರ್ಕೊಂಡು ನಮ್ಮ ಮನೆಯವ್ರ ಗದ್ದೆಗೆ ಹೋಗಿದ್ದರು. ಎಲ್ಲನೇ ಕಳೆ ಎಲ್ಲ ಕೀಳ್ತಾ ಇದೆ. ಇನ್ನೇನು ಈರುಳ್ಳಿ ಎಲ್ಲ ಆಗಿದೆ, ಕೀಳೋದಷ್ಟೇ ಅದ್ರ. ಅದಕ್ಕೆ ಸ್ವಲ್ಪ ಕಳೆ ಎಲ್ಲ ಕೀಳೋಣ ಅಂದ್ಬಿಟ್ಟು ನೀರು ಹಾಕಿದ್ವಿ ಬೆಳಿಗ್ಗೆ. ಅದಕ್ಕೆ ಸ್ವಲ್ಪ ಎಲ್ಲ ನೀಟಾಗಿ ಕೀಳ್ತಾ ಇದ್ದೀವಿ. ಎಷ್ಟು ಬೇಗ ಬೇಗ ಕಳೆ ಬರುತ್ತೆ ಅಂದರೆ ಅಯ್ಯಪ್ಪ, ಕಿತ್ತು ಕಿತ್ತು ಸಾಕಾಗುತ್ತೆ. ನನ್ನ ಮಗ ನಿಧಾನಕ್ಕೆ ಒಂದೊಂದೇ ಕೀಳ್ತಾ ಇದ್ದಾನೆ. ಅಲ್ಲಿ ಪಪ್ಪಾಯ ಗಿಡ ಉದ್ದಕ್ಕೂ ಹಾಕಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಎರಡು ಗಿಡದಲ್ಲಿ ಆಲ್ರೆಡಿ ಕಾಯಿ ಪಪ್ಪಾಯ ಕಾಯಿ ಬಿಟ್ಟಿದೆ. ಇನ್ನೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು. ಈಗೆಲ್ಲ ಚಳಿ ಅಲ್ವಾ, ಹಾಗಾಗಿ ಅಷ್ಟು ಬೇಗ ಬೇಗ ಗ್ರೋ ಆಗಲ್ಲ ಗಿಡ. ಅಲ್ಲಿ ಪೇರೆಂಟ್ಸ್ಗೆ ಸ್ಕೂಲ್ನಲ್ಲಿ ಪೇರೆಂಟ್ಸ್ಗಳಿಗೆ ಗೇಮ್ಸ್ ಎಲ್ಲ ಆಡಿಸ್ತಿದ್ರಲ್ಲ, ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಖುಷಿ ಆಗುತ್ತೆ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ. ನಾವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ, ಆದರೆ ಪ್ರೈಸ್ ಬರಲಿಲ್ಲ. ಅಂದರೆ ಅಷ್ಟೊಂದು ಜನ ಇರ್ತಾರಲ್ವ, ಅದರಲ್ಲಿ ಬರೋದು ಬರೀ ಮೂರು ಜನಕ್ಕಷ್ಟೇ. ಹಾಗಾಗಿ ತುಂಬ ಚೆನ್ನಾಗಿತ್ತು ಅದು. ಪಾರ್ಟಿಸಿಪೇಟ್ ಮಾಡೋದೇ ಒಂದು ಖುಷಿ ಅಲ್ವಾ, ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಅದನ್ನು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಮಕ್ಕಳು ಎಂಜಾಯ್ ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ. ಹಾಗಾಗಿ ನಾವು ನಮಗೆ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಗುತ್ತೆ ಅಷ್ಟೇ. ನಮಗಂತೂ ಇಷ್ಟ ಆಯಿತು, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಪಾಪ ಕೆಲವ್ರು ಬಿದ್ದರು, ಸದ್ಯಕ್ಕೆ ಏನೂ ಏಟಾಗಲಿಲ್ಲ, ಓಡಿ ಬರೋವಾಗ ಬಿದ್ದುಬಿಟ್ರು. ಮಕ್ಕಳಿಗೆ ರಜಾ ಬಂದರೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು, ಎಂಜಾಯ್ ಮಾಡ್ಸೋದು ಮಾಡ್ತಾರೆ. ಅಂದರೆ ನಮ್ಮ ಹತ್ರ ಹೆಚ್ಚಿಗೆ ಎಲ್ಲೂ ಹೊರಗಡೆ ಸುತ್ತಕ್ಕಾಗಲ್ಲ, ಏಕೆಂದರೆ ಹಸುಗಳು ಮತ್ತು ಆಡುಮರಿ ಎಲ್ಲ ವಾತ ಇರೋದ್ರಿಂದ, ಆಮೇಲೆ ನಮ್ಮ ಮನೆಯವ್ರು ಗದ್ದೆಗೆ ಹೋಗ್ತಾ ಇರಬೇಕಲ್ಲ, ಹಾಗಾಗಿ ನಾವು ಹೆಚ್ಚಿಗೆ ಎಲ್ಲೂ ಹೋಗೋಕ್ಕಾಗಲ್ಲ. ಆದರೂ ಒಂದು ಪ್ಲೇಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ಬರೀ ನಾವು ಮಾತ್ರ ಅಲ್ಲ, ನಾವು ಲೇಡೀಸ್ ಫ್ರೆಂಡ್ ಸರ್ಕಲಲ್ಲಿ ಹೋಗಬೇಕು ಅಂತ ಮಾಡಿದ್ದೀವಿ. ಅದೇ ತ್ರಿರಂಗ ಅಲ್ಲಿಗೆ. ಅದು ನೋಡೋಣ ಯಾವತ್ತು ಹೋಗ್ತೀವಿ ಅಂತ ಗೊತ್ತಾಗತ್ತೆ. ಮನೆ ಮುಂದೆ ಸೊಪ್ಪೆಲ್ಲ ಚೆಲ್ಲಿದ್ನಲ್ಲ, ಸೊಪ್ಪೆಲ್ಲ ಖಾಲಿಯಾಗಿದೆ. ಬರೀ ಪಾಲಕ್ ಸೊಪ್ಪು ಒಂದೇ ಇರೋದು, ಮತ್ತು ಬೆಂಡೆಕಾಯಿ ಇದೆ ಅಷ್ಟೇ. ಅಲ್ಲೂ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹಾಕಬೇಕು. ನಮ್ಮ ಮನೆಯವರು ಇವಾಗ ಚಳಿಗಾಲ ಇದೆಯಲ್ಲ, ಇವಾಗ ಏನು ಹಾಕಿದ್ರೂ ಬೇಗ ಬರಲ್ಲ, ನೀಟಾಗೂ ಬರಲ್ಲ, ಸ್ವಲ್ಪ ದಿನ ಇರಪ್ಪ ಆಮೇಲೆ ಎಲ್ಲ ನೀಟ್ ಮಾಡಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀವಿ. ಮೊದಲೆಲ್ಲ ಅಲ್ಲಿ ನಮ್ಮದು ಹೊಲ ಇದೆಯಲ್ಲ, ಅದೇ ಮನೆಯಿಂದ ಸ್ವಲ್ಪ ಹಿಂದೆಗಡೆ ಅಲ್ಲಿ ಹೂವು ಹಾಕ್ತಿದ್ವಿ, ಕನಕಾಂಬ್ರ ಹೂವು ಹಾಕ್ತಾಯಿದ್ವಿ, ಚೆನ್ನಾಗಿ ಬರ್ತಿತ್ತು. ಅವಾಗೆಲ್ಲ ಚೆನ್ನಾಗಿ ಬೆಳಿಗ್ಗೆ ಎದ್ದರೆ ತಿಂಡಿ ಮಾಡಿಬಿಟ್ಟು ಹೋಗ್ಬಿಡ್ತಿದ್ವಿ ಅಲ್ಲಿ ಹೊಲಕ್ಕೆ. ನಮ್ಮ ಮನೆಯವ್ರು ಫಸ್ಟೇ ಹೋಗಿರ್ತಿದ್ರು, ಆಮೇಲೆ ನಾನು ಹೋಗ್ತಿದ್ದೆ. ಹೋಗಿ ಎಲ್ಲ ಅಲ್ಲಿ ಕಳೆ ಕೀಳೋದು, ಗುಂಡೆ ಮುರಿಯೋದೆಲ್ಲ ಮಾಡ್ತಾಯಿದ್ವಿ. ಎಲ್ಲನೂ ಮಾಡಿ ಆಮೇಲೆ ಆಳುಗಳು ಬರ್ತಿದ್ರು ಹೂ ಕುಯ್ಯೋಕ್ಕೆ. ಇವಾಗ ಆಳುಗಳ ಜೊತೆ ಆಡೋದೇ ಸಾಕಾಗುತ್ತಪ್ಪ. ಅವರು ನಾವಿದ್ದಾಗ ಒಂಥರ, ಇಲ್ಲದೆ ಇರುವಾಗ ಒಂಥರ ಮಾಡ್ತಾರೆ. ಅದು ಆಗಲ್ಲ, ನಮಗೆ ದುಡ್ಡು ವೇಸ್ಟ್ ಆಗುತ್ತೆ ಅಷ್ಟೇ ಹೊರತು ಅವ್ರು ಏನೂ ಕೆಲಸ ಮಾಡಲ್ಲ. ಇಲ್ಲೇ ಅಂತಲ್ಲ, ಎಲ್ಲ ಕಡೆಯೂ ಅಷ್ಟೇ.
ಅದಕ್ಕೆ ನಮ್ಮ ಮನೆಯವರು ಈ ಆಳುಗಳ ಜೊತೇಲಿ ಆಡೋದೇ ಬೇಡ, ಆಮೇಲೆ ನನಗೂ ಫ್ರೀ ಇರಲ್ಲ, ನಾನು ಬೇರೆ ಬೇರೆ ಕೆಲಸದಲ್ಲಿ ಇರ್ತೀನಲ್ವ ಅಂತ ಹೇಳಿ ನಮ್ಮ ಮನೆಯವರು ಏನು ಬೇಡ ಅಂತ ಹೇಳಿ ಅದನ್ನ ನಿಲ್ಲಿಸ್ಬಿಟ್ರು. ಆಮೇಲೆ ಇವಾಗ ಗದ್ದೆಯಲ್ಲಿ ತೊಂಡೆಕಾಯಿ ಹಾಕಿದ್ವಲ್ಲ, ಅದನ್ನೂ ಎಲ್ಲ ಕಿತ್ತು ಹಾಕ್ಬಿಟ್ಟು ಒಬ್ಬರ ಕೈಯಲ್ಲಿ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕಬ್ಬು ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಭತ್ತ ಕಬ್ಬು ಬೆಳ್ಕೊಂಡು ಮನೆ ಹತ್ರ ಬೇಕಾದ ತರಕಾರಿ ಹಾಕ್ಕೊತೀವಿ. ಅದಾದಮೇಲೆ ನಮ್ಮಮ್ಮ ನನ್ನ ಸಾರಿ ನನ್ನ ಮಗನಿಗೆ ಉದ್ದಿನ ಕಾಳು ಅಂದರೆ ತುಂಬ ಇಷ್ಟ. ಅವನು ಹೆಣ್ಮಗು ಆಗಿದ್ದರೆ ಆರೈಕೆ ತುಂಬ ಚೆನ್ನಾಗಿ ಮಾಡಿಸ್ಕೊತಿದ್ದ. ನನಗಂತೂ ಆರೈಕೆ ಮಾಡೋಕ್ಕೂ ಇಷ್ಟ, ನನ್ನ ಮಗ ಮಾಡಿಸ್ಕೊತಾನೆ. ನಾನು ಹೆಣ್ಮಗು ಥರನೇ ಅವನಿಗೆ ಆರೈಕೆ ಮಾಡ್ತೀನಿ. ಅವನಿಗೆ ಅವಾಗವಾಗ ಈ ಥರ ಉದ್ದಿನ ಕಾಳುಗಳು ಬೇಯಿಸ್ಕೊಡೋದು ಎಲ್ಲ ನಾಟಿ ಫುಡ್ ಅವನಿಗೆ ಪ್ರತಿಯೊಂದು. ನಮಗೂ ಕೂಡ ಅಷ್ಟೇ ನಾಟಿ ಫುಡ್ಡೇನೆ, ಸೀಗಡಿ ಆ ಥರದ್ದೆಲ್ಲ. ಉದ್ದಿನ ಕಾಳು ಬೇಯಿಸಿದ್ದೆ, ತುಂಬ ಚೆನ್ನಾಗಿ ಬೆಂದಿತ್ತು. ಕೆಲವು ಸಾರಿ ಬೇಯಲ್ಲ, ಅಂದರೆ ಬೇಗ ಜಾಸ್ತಿ ವಿಷಲ್ ಕೂಗಿಸ್ದೆ ಬೇಗ ಆಫ್ ಮಾಡಿಬಿಟ್ರೆ ಬೇಯಲ್ಲ. ಈ ಸಾರಿ ತುಂಬ ಚೆನ್ನಾಗಿ ಕೂಗಿಸಿ ಚೆನ್ನಾಗಿ ಬೆಂದಿತ್ತು. ಅದಾದಮೇಲೆ ಕೊಬ್ಬರಿ ತುರಿಯೋಕ್ಕೆ ಟೈಮ್ ಇರಲಿಲ್ಲ ಅಂತ ಹೇಳಿ, ಆಗಲೇ ಟೈಮ್ ಆಗಿತ್ತು ಆರು ಗಂಟೆ, ಟೈಮ್ ಇರಲಿಲ್ಲ ಅಂತ ಹೇಳಿ ಎಲ್ಲನೂ ಮಿಕ್ಸಿನಲ್ಲೇ ಹಾಕಿ ಕೊಟ್ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ರೂ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ರಾಸಾಯನಿಕ ಮುಕ್ತವಾಗಿ ಊಟ ಮಾಡೋದೇ ಆಗಲಿ ಅಡುಗೆ ಮಾಡೋದೇ ಆಗಲಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳಿ ಪ್ಲೀಸ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೋಗಿ ಬರಲಾ?